SP Halagali ಮಠ ಅಂತ. ಅಂದ್ರೆ ಈಗ ಎಲ್ಲರಿಗೆ ಜನರಿಗೆ ಮೇಲೆ ಮೇಲೆ ಎಲೆಕ್ಷನ್ನು ಓಟ್ ಹಾಕೋದು ಇದು ಅಂತಂದ್ರೆ ಬೇಜಾರಾಗತ್ತೆ, ಹೊಳಮಳ ಹೊಳಮಳ ಮಾಡೋದು. ಅದ್ರ ಸಲುವಾಗಿ ಒಂದೇ ಇದು ಆತಂದ್ರೆ ಎಲ್ಲರಿಗೆ ಖುಷಿ ಆಗತ್ತೆ, ಎಲ್ಲರೂ ಹುರುಪಿನಿಂದ ಹಾಕ್ತಾರೆ. ಆಗಲೇಬೇಕು, ಯಾಕಂದ್ರೆ ಜನರಿಗೆ ಇಲೆಕ್ಷನ್ ಮಾಡಿ ವೋಟಿಂಗ್ ಹಾಕಿ ಹಾಕಿ ಬೇಜಾರು ಅನ್ಸೈತಿ. ಹೊಳಮಳ ವೋಟಿಂಗ್ ವೋಟಿಂಗ್ ಅಂದ್ಕೂಡ್ಲೆ ನಮ್ಗೆ ಬೇಜಾರು ಅನ್ಸುತ್ತೆ. ನನಗೆ ತಿಳಿದ ಪ್ರಕಾರ ಒನ್ ಟೈಮ್ ಆದ್ರಂದ್ರೆ ಭೇಷ್, ರೈತರು ಅದರಿಂದ ಒಂದು ಸ್ವಲ್ಪ ಇದು ಆಕ್ಕಾರ. ಇಲ್ಲಕಂದ್ರೆ ಅದಕ್ಕಾಗಿನ ಇದನ್ನು ತಮ್ಮ ಕಾಲ ಕಳೀತಾರೆ. ಹೀಗಾಗಿ ಏನೂ ಇದು ಆಗೋದಿಲ್ಲ.
ಸರಿ, ಒಂದೇ ಸಲ ಎಲೆಕ್ಷನ್ ಮಾಡೋದ್ರಿಂದ ಹಣ ಎಲ್ಲ ಉಳಿತಾಯ ಆಗುತ್ತೆ.
ಹೌದು, ಪೂರ್ಣ ಉಳಿತಾಯ ಆಗತ್ತೆ. ಯಾಕಂತಂದ್ರೆ ಈಗ ಅವ್ರಿಗೆ ಎಲ್ಲ ಭತ್ತ ಕೊಡಬೇಕು, ಸಿಬ್ಬಂದಿ ಖರ್ಚು, ಆನಂತರ ಪ್ರಿಂಟಿಂಗು, ಎಲ್ಲ ರೀತಿಯಿಂದನೂ ಅನುಕೂಲ ಆಗತ್ತೆ. ಸರ್ಕಾರಕ್ಕೂ ಉಳಿತಾಯ ಆಗತ್ತೆ, ದೊಡ್ಡ ಉಳಿತಾಯ ಆಗತ್ತೆ.
ಆ ಉಳಿತಾಯ ಆಗಿದ್ದನ್ನು ಮತ್ತೇನಾದರೂ ಬೆಳವಣಿಗೆ ಮಾಡ್ತಾರೆ.
ಅದಕ್ಕೆ ಅದನ್ನು ಬೆಳವಣಿಗೆಗೆ ಹಾಕೋತಾರಲ್ರಿ, ಹಾಕ್ಕೊಳ್ಳೇಬೇಕಾಗತ್ತೆ. ಇಲ್ಲ ಎಲೆಕ್ಷನ್ ಕಮಿಷ್ನರ್ಗೆ ಮತ್ತು ಇವು ಕೆಲವು ಸಾಕಷ್ಟು ಇವು ಇರ್ತಾವೆ, ಅವಕ್ಕೆ ಅವರು ಬಳಕೆ ಮಾಡ್ಬೋದು ಆ ಉಳಿತಾಯದ ಹಣದಿಂದ. ಹೀಗಾಗಿ ಒಂದೇ ಸಲ ಎಲ್ಲ ಎಲೆಕ್ಷನ್ ಮಾಡೋದು ಒಳ್ಳೆಯದಂತ ನನ್ನ ಅಭಿಪ್ರಾಯ.
ಈಗ ಪ್ರತಿಯೊಂದು ಕಡೆನೂ ಎಲೆಕ್ಷನ್ ಇದ್ದಾಗ EVM ಮಿಷನ್ನ ಪರ್ಚೇಸ್ ಮಾಡ್ತಿರ್ತಾರೆ ಸರ್.
ಹೌದು,
ಸೊ ಅದುದು ಏನಾದರೂ ದುಡ್ಡು ಉಳಿಯುತ್ತೆ ಅದ್ರ ಜೊತೆಗೆ?
ಅದರದ್ದು ಉಳಿತೈತಲ್ರಿ. ಯಾಕಂತಂದ್ರೆ ಒಂದೇ ಮಿಷನ್ದೊಳಗನ ಎರಡು ಬಂದ್ಬಿಡ್ತಾವೆ. ಆಮೇಲೆ ಈಗ 2-3 ಸಲ ಆತಂತಂದ್ರೆ ಒಮ್ಮೊಮ್ಮೆ ಆ ಮಿಷನ್ನನ್ನು ಉಪಯೋಗ ಮಾಡಿದ್ದು ಏನೋ ಇದು ಆಗ್ಬೋದು. ಮತ್ತು ಹೊಳ್ಳಿ ಪರ್ಚೇಸಿಂಗ್ ಅವ್ರಿಗೆ ಎಲೆಕ್ಷನ್ ಕಮಿಷನ್ನಿಗೆ ಅದರದ್ದು ಭಾರ ಬೀಳ್ಬೋದು ಅಂತ ನನಗನ್ಸತ್ತೆ.
ಏಕ ನಾಗರಿಕ ಸಂಹಿತೆ ಇದು ಒಂದೇ ರೀತಿ ಹೋಗುತ್ತಾ ಅಥವಾ ಜಾತ್ಯತೀತ ಈ ರಾಷ್ಟ್ರದಲ್ಲಿ ಎಲ್ಲ?
ಹೌದು, ಒಂದೇ, ಹೌದು, ಒಂದೇ. ಇದು ನೋಡ್ರಿ, ಈಗೀಗ ಜಾತ್ಯತೀತ ಆಗೈತಿ. ಆದ್ರೆ ಸಂವಿಧಾನ ಪ್ರಕಾರ ಏನೈತಿ, ವೋಟಿಂಗ್ ಪವರ್ ಐತಿ ಎಲ್ಲರಿಗೆ, ಅವ್ರ ಹಕ್ಕು ಐತಿ, ಅವ್ರು ಹಾಕ್ತಾರೆ. ಅದ್ರ ಸಲುವಾಗಿ ಇದು ಒಮ್ಮೆ ಆಗ್ಬೇಕು ಎಲೆಕ್ಷನ್ ಏಕ ಇದರಿಂದ.
ಅಲ್ಲ, ಈಗ ಒಮ್ಮೆ ಆಗ್ಬೇಕಂತ ಅಂತೀರಲ್ಲ, ಈಗ ಏನೋ ಒಂದು ಬೀಳುದು ಏಳುದು ಇದ್ದೇ ಇರುತ್ತೆ ರಾಜಕೀಯದಲ್ಲಿ.
ಈಗ ಹಾಂ, ಅದು ಸಾಮಾನ್ಯವಾಗಿ ರಾಜಕೀಯದೊಳಗೆ ಇದ್ದೇ ಇರ್ತೈತೆ ರೀ, ಅದ್ರದ್ದೇನು ಇದು ಇಲ್ಲ.
ಆ ಸಂದರ್ಭದಲ್ಲಿ ಎಲೆಕ್ಷನ್ ಮತ್ತೆ ಕಂಡಕ್ಟ್ ಮಾಡ್ತಿರ್ತಾರಲ್ಲ ಸರ್, ಅದಕ್ಕೆ ಏನಂತೀರ?
ಕಂಡಕ್ಟ್ ಅಂತಂದ್ರೆ ಅವು ಅನಿವಾರ್ಯ. ಈಗ ಯಾರ ಡೆತ್ ಆಕಾರ, ಯಾರ ರಾಜೀನಾಮೆ ಕೊಡ್ತಿರ್ತಾರೆ. ಆಮೇಲೆ ಇನ್ನೂ ಒಂದು ಏನೈತಂದ್ರೆ, ಈಗ ಒಬ್ಬ ಇಲೆಕ್ಟ್ ಆದ್ನಂದ್ರೆ ಎರಡು ಕಡೆ ಅವಾಗ ಅವಕಾಶ ಕೊಡಬಾರ್ದು ಅಂತ ನನ್ನ ಅಭಿಪ್ರಾಯ. ಒಂದೇ ಒಂದೇ ಮತಕ್ಷೇತ್ರಕ್ಕೆ ಅವಾಗ ಅವಕಾಶ ಕೊಡ್ಬೇಕು ಅಂದ್ರೆ ಅಷ್ಟೇ. ಇಲ್ಲ ಅವ ಹೇಳಿ ಬಿಡಲಿ. ಈಗ ರಾಜೀವ್ ಗಾಂಧಿ ಇದು ರಾಹುಲ್ ಗಾಂಧಿ ಅವ್ರಿಗೆ ಎರಡೆರಡು ಕಡೆ ಕೊಟ್ಟರು, ಮತ್ತು ಒಂದು ಕಡೆ ರಾಜೀನಾಮೆ ಕೊಡ್ಬೇಕಾಗತ್ತೆ, ಒಂದು ಇದು ಆಗುತ್ತೆ. ಆವಾಗ ಮತ್ತೆ ನಮ್ಗೆ ಹೊರೆನ ಬೀಳುತ್ತೆ. ಒಬ್ಬರಿಗೆ ಒಂದೇ ಕಡೆನೇ ಟಿಕೆಟ್ ಕೊಡ್ಬೇಕು ಅನ್ನೋದು ನಮ್ಮ ಒಂದೇ ಇದಕ್ಕೆ ಆಗ್ಬೇಕು ಅವರು ಆ ಥರ.
ಓಕೆ, ನೀವು ಹೇಳಿದ ಪ್ರಕಾರ ಈಗ ಒಂದೇ ಸಲ ಎಲೆಕ್ಷನ್ ನಡೆಸಬೇಕು ಅಂತಂದ್ರೆ, ಬಟ್ ಅವ್ರು ಯಾರಾದರೂ ಡೆತ್ ಆದ್ರೆ ಅಥವಾ ಏನಾದರೂ ಬದಲಾವಣೆ ಆದ್ರೆ, ಸೊ ಅನಿವಾರ್ಯನೂ ಒಂದು ಇಲ್ಲಿ ಕುತ್ತಾಕಿ ತಂದ್ಬಿಡ್ಬೋದಲ್ಲ.
ಹೌದು ಹೌದು, ಹಾಂ, ಅದು ಅನಿವಾರ್ಯವು. ಕೂತಂತಂದ್ರೆ ಎಲ್ಲರೂ ಸಾಯೋದಿಲ್ಲಲ್ಲ.
ಎಲ್ಲಾರ ಒಬ್ಬರು ಸಾಯ್ತಿರ್ತಾರೆ. ಆಮೇಲೆ ಏಜ್ ಲಿಮಿಟ್ ಮಾಡ್ಯಾರಲ್ಲ, ಈಗ 70 ವರ್ಷದ ಒಳಗಿನವ್ರಿಗೆ ಕೊಡ್ಬೇಕಂತೇಳಿ ಐತಿ. ಕೆಲವರು ಅನಿವಾರ್ಯವಾಗಿ ಹಾರ್ಟ್ ಅಟ್ಯಾಕ್ ಆಕಾರ, ಆಕ್ಸಿಡೆಂಟ್ ಆಕತಿ, ಅವಕ್ಕೆ ಯಾರೂ ಏನು ಮಾಡೋಕ್ಕಾಗಲ್ಲ, ಸೃಷ್ಟಿ ನಿಯಮ ಅದು. ಅದಕ್ಕೆ ಅಂಥವು ಅನಿವಾರ್ಯ, ಅವಕ್ಕೆ ಮಾಡಲೇಬೇಕಾಗತ್ತೆ, ಮರು ಚುನಾವಣೆ ಮಾಡಲೇಬೇಕಾಗತ್ತೆ. ಅದು ಇದು ಅದು.
ಸರ್, ಫೈನಲ್ ಆಗಿ ಈ ಸೆಂಟ್ರಲ್ ಗೌರ್ಮೆಂಟ್ ತಂದಿರುವ one nation one election success ಆಗುತ್ತಾ?
ಆಗಲೇಬೇಕು, ಆಗತ್ತೆ. ಯಾಕಂದ್ರೆ ರೈತಾಪಿ ಇದ್ರ ಜನ್ರದ್ದು ಏನೈತೆ ಅಂದ್ರೆ ಅದೇ ಐತಿ ಎಲ್ಲರಿಗೆ, ಅದನ್ನೇ ಮಾಡ್ಬೇಕಂಥೇಳಿ ಹೀಗಾಗಿ ಅದು ಆಗತ್ತೆ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.